Namaste ಎಲ್ಲರಿಗೂ, welcome back to my channel Awakened Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸೊನೇಟ್ ಆಗ್ತೈತಿ ಅದನ್ನಷ್ಟ ತೊಗೊಳ್ರಿ. ಎಲ್ಲಾನು ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೊಬೇಡ್ರಿ, ಅಂದರೆ ಎಲ್ಲಾನು ಹಾಕ್ಕೋಬೇಡ್ರಿ ನಿಮ್ಮ ತಲೆ ಮೇಲೆ. ಇಲ್ಲಿ ಹೇಳ್ತಿರಲ್ಲ, ಓ ನನಗೂ ಹಿಂಗಾಗೈತಿ ಹಿಂಗಾಗೈತಿ, ಹೋ ಹಿಂಗೆ ಹೇಳಾಕತ್ತಾರ ನನಗಾಗಿರ್ಬೋದು. ಇಲ್ಲ, ಹಂಗಲ್ಲ. ನಿಮ್ಮ ಜೀವನದೊಳಗೆ ಆಗಕತ್ತೈತೆ ಅಂದ್ರೆ ಅಷ್ಟು ತೊಗೊಳ್ರಿ ಅದನ್ನ. ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಏನು ಕಾರ್ಡ್ಸ್ ಅದು ನಿಮ್ಗೆ ರೆಸೊನೇಟ್ ಆಗ್ತದೆ ಅಷ್ಟು ತೊಗೊಳ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡಿರಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಿ, thank you for visiting my channel. Okay, please subscribe ಮಾಡ್ಕೊಳ್ರಿ. ರಿಟರ್ನ್ ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಸದಾ ಹಿಂಗೆ ಇರಲಿ ಅಂತ ಕೇಳ್ಕೊತೇನೆ. ನಿಮಗೆ ನೀವನ ಬೌಂಡ್ರೀಸ್ ಹಾಕ್ಕೊಳ್ರಿ. Very important, very important. ಏನು ಹೇಳಿದ್ದೆ ಹೇಳ್ತಾರೆ ಅನ್ಬೇಡ್ರಿ, ಯಾಕಂದ್ರೆ ನಾ ಹೇಳಿದ್ದು ಹೇಳಿದ್ದು ನೀವು ಕಿವ್ಯಾಗ ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಡೋದಲ್ಲ. ಪ್ರಾಕ್ಟೀಸ್ ಮಾಡಿರಿ ಅಂತ ನಾನು ನೆನಪು ಮಾಡ್ತೇನೆ ನಾನು. ಓಕೆ, ಸೊ ನಿಮಗೆ ನೀವು ಬೌಂಡ್ರೀಸ್ ಹಾಕ್ಕೊಳ್ರಿ. ಯಾರಿಗೆ ನಿಮ್ಮನ್ನು ಅಂದರೆ ಎಷ್ಟು ನೀವು ಎಮೋಷ್ನಲಿ ಅಟ್ಯಾಚ್ ಆಗಬೇಕು, ಎಷ್ಟು ನಿಮ್ಮನ್ನು ನೀವು ಎನರ್ಜಿ ಕೊಡಬೇಕು, ಯಾರಿಗೆ ಎಷ್ಟು ಟೈಮ್ ಕೊಡಬೇಕು, ಸೊ ಅದನ್ನು ಯಾರಿಗೆ ಎಷ್ಟು ಪ್ರಯಾರಿಟಿ ಕೊಡಬೇಕು, ಅದನ್ನು ಪ್ಲೀಸ್ ಕಲೀರಿ. ನೀವು ಒಂದು ಪರಿಸ್ಥಿತಿಗೆ, ಒಂದು ವ್ಯಕ್ತಿಗೆ, ಒಂದು ವಸ್ತುಗೆ ಏನೇ ಆಗಿರಲಿ, ನಿಮ್ಮ ಜೀವನದಾಗ ಒಂದು ಎನರ್ಜಿಗೆ ಹಾಕ್ತಿರ್ತೀರಿ, ಒಂದು ಟೈಮ್ ಕೊಡ್ತಿರ್ತೀರಿ. ಯಾಕಂದ್ರೆ ಟೈಮ್ ಒಂದು ಸಲ ಹೋದ್ರೆ ವಾಪಸ್ ಬರಲ್ಲ, ಇದನ್ನ ನೆನ್ಪಿಟ್ಕೋರಿ. ಆ ಕಡೆಯಿಂದ ನಿಮ್ಗೇನೋ ರೆಸ್ಪಾನ್ಸ್ ಬರಾಕತ್ತಿಲ್ಲ ಅಂದರೆ ಸ್ಟಾಪ್. ಪಾಸಿಟಿವ್ ರೆಸ್ಪಾನ್ಸ್ ಬರಾಕತ್ತಿಲ್ಲ, ಪ್ಲೀಸ್ ಸ್ಟಾಪ್ it. ಅದು ನನಗಲ್ಲ, ನನ್ನ ಜೀವನಕ್ಕಲ್ಲ ಅಂತ ಸುಮ್ಮನೆ ಆಗಿಬಿಡ್ರಿ. ನೀವು ಎಷ್ಟೇ ಇಷ್ಟಪಡ್ತಿರಲಿ, ಆ ವ್ಯಕ್ತಿ ಇರ್ಬೋದು, ಪರಿಸ್ಥಿತಿ ಇರ್ಬೋದು, ವಸ್ತು ಇರ್ಬೋದು, ಏನೇ ಇರ್ಬೋದು, please just stop it. Stop ಮಾಡಿ ನೋಡಿರಿ ಒಂದ್ಸಲ ಜೀವನ ಎಷ್ಟು ಆರಾಮಿರ್ತೈತೆ ಅಂತ. ಓಕೆ, ಸೊ ಇದನ್ನು ಫಾಲೋ ಮಾಡ್ತೀರಿ ಅನ್ಕೊತೀನಿ. ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿಯ ಎರ್ನಜಿ ಚೆಕ್. ನಿಮ್ಮ ವ್ಯಕ್ತಿದು ಮತ್ತು ನಿಮ್ದು ಎರ್ನಜಿ ಇವತ್ತಿನ ದಿನ ಹೆಂಗಿರ್ತದಂತ ನೋಡುವಂಥದ್ದು. Angel guidance with angel guidance with angel answers. ಏನಾದರೂ ಕ್ವಶನ್ಸ್ ಇದ್ರೆ ಬರೆದಿಟ್ಕೊಳ್ರಿ, ನೆನ್ಪು ಮಾಡಿ ಇಟ್ಕೊಳ್ರಿ. ಲಾಸ್ಟಿಗೆ ಆನ್ಸರ್ ಏನು ಸಿಗ್ತಾವೆ ನೋಡ್ಕೊಳ್ರಿ. ಸೊ ಯಾವ ವ್ಯಕ್ತಿನ ಯೋಚನೆ ಮಾಡಿ ರೀಡಿಂಗನ್ನು ನೋಡ್ತಿದ್ದೀರಿ, ಆ ವ್ಯಕ್ತಿದ 3 ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡಿರಿ, ಫೋಟೋಸ್ ಇದ್ರೆ ನೋಡ್ರಿ. ನಿಮ್ಮಿಬ್ಬರು ಒಂದು ಬಾಂಧವ್ಯ, ಒಳ್ಳೆ ಬಾಂಧವ್ಯದ ಕ್ಷಣ ಏನು ಕಳೆದಿರ್ತಿರಲ್ಲ ಅದನ್ನು ನೆನಪು ಮಾಡ್ಕೊಳ್ರಿ. ಪಾಸಿಟಿವ್ ಥಿಂಕ್ ಮಾಡಿರಿ. ವ್ಯಕ್ತಿ ಜೊತೆಗೆ ಏನು ಕಳೆದಿರ್ತಿರಲ್ಲ ಟೈಮ್, ಅದನ್ನು ಪಾಸಿಟಿವ್ ಆಗಿದ್ದನ್ನು ನೆನಪು ಮಾಡ್ಕೊಳ್ರಿ. ನೆಗೆಟಿವ್ ಆಗಿದ್ದ, ಜಗಳ ಮಾಡಿದ್ದ ಅವನ್ನೆಲ್ಲ ಸೈಡಿಗೆ ಇಟ್ಬಿಡ್ರಿ.
ಸೊ ನಿಮ್ದು ಮತ್ತು ನಿಮ್ಮ ವ್ಯಕ್ತಿಯ ಎರ್ನಜಿ ಹೆಂಗೈತಿ ಇವತ್ತಿನ ದಿನ? The outsider and the source. Okay, breakthrough ಬಂದೈತಿ, ಬರಂಗಿದ್ರೆ ಬರಲ್ಲ ಆಮೇಲೆ. ಇದು ನಿಮ್ಮ energy. So clarify the outsider, aloneness, clarify the source, patience. ಇದು ಬ್ರೇಕ್ ಥ್ರೂ ಐತಿ, ಹಿಂಗೆ ಇಡೋಣ ನಿಮ್ದು ಕಾರ್ಡದ. ಸೊ ನಿಮ್ಮ ವ್ಯಕ್ತಿ ಎರ್ನಜಿ ಇವತ್ತಿನ ದಿನ ಹೆಂಗೈತಿ? Ordinariness, stress, clarify ordinariness, guilt, harmony, clarify the stress, conditioning. Okay, ನಿಮ್ದ್ರಾಗ ಒಂದು ಮೇಜರ್ ಅರ್ಕನ, ಅವ್ರದ್ರಾಗ ಒಂದು, ನಿಮ್ದ್ರಾಗ ಎರಡು ಆ್ಯಕ್ಚುಲಿ ನಾ ತೆಗ್ದಿಲ್ಲ, ತಾನ ಬಂದೈತೆ. ಮೇಜರ್ ಅರ್ಕನ ಬಂದವಿಲ್ಲ. ಸೊ ಓವರಾಲ್ ಆಗಿ ನಿಮ್ಮಿಬ್ಬರು ಎರ್ನಜಿ ಒಳಗೆ ಏನು ಬಂದೈತೆ ನೋಡ್ರಿ, ಟ್ರಾನ್ಸ್ಫಾರ್ಮೇಷನ್ ಆಗ್ತದವು. ಓಕೆ, ಪರಿವರ್ತನೆಗಳು ಆಗ್ತದವು ನಿಮ್ಮ ಜೀವನದೊಳಗೆ, ನಿಮ್ಮಿಬ್ಬರದ್ದು ಸಂಬಂಧದೊಳಗೆ ಪರಿವರ್ತನೆಗಳು ಆಗ್ತದವು. ನೀವಿಬ್ರು ಅಂದ್ರೆ ನಿಮ್ಮನ್ನು ನೀವು ಸುಧಾರಿಸ್ಕೊಂತದಿರಿ, ನಿಮ್ಮದು ಮೆಂಟಲಿ ಪೀಸ್ ಅಥವಾ ಸ್ಟ್ರಾಂಗ್ ಆಗ್ತದಿರಿ. ಅಧ್ಯಾತ್ಮದ ಕಡೆ ನಿಮ್ಗೆ ಒಲವು ಬರ್ತಾ ಐತಿ ಇಬ್ರಿಗೂ. ಸಿ ಅಧ್ಯಾತ್ಮದ ಕಡೆ ರಿಸೆಪ್ಟಿವಿಟಿ ಮೋಡಿಗೆ ಬರ್ತದಿರಿ. ಓ, ಇಲ್ಲೊಂದೈತೆ letting go. This is what you are learning. Letting go ಅಂದ್ರೆ ಬ್ಯಾಡಾಗಿದ್ದ ವಿಷಯಗಳನ್ನು ನೀವು ಸರಿಸ್ತದಿರಿ. ನಾ ಹೇಳಿದೆ ಇಲ್ಲಿ, ಯಾಕಂದ್ರೆ ವಿಜುವಲೈಸ್ ಮಾಡಿರಿ, ನಿಮ್ಮ ವ್ಯಕ್ತಿ ಒಳ್ಳೆ ಗುಣಗಳನ್ನು ವಿಚಾರ ಮಾಡಿರಿ, ಒಳ್ಳೆ ಸಂಗತಿಗಳನ್ನ ನೆನಪು ಮಾಡ್ಕೊಳ್ರಿ ಅಂತ ಹೇಳಿದೆ. ಸೊ ಅದು that is ಬ್ಯಾಡಾಗಿದ್ದು ಬಿಟ್ಬಿಡ್ರಿ, ಅವ್ನ ನೆನಪು ಮಾಡ್ಕೊಬೇಡ್ರಿ ಅಂತ ಹೇಳಿ that is called letting go. ನಮಗೆ ರಿಲೇಷನ್ಶಿಪ್ ಬೇಕು, ಈ ವ್ಯಕ್ತಿ ನಮ್ಗೆ ಬೇಕು ನಮ್ಮ ಜೀವನದಾಗ ಅಂದಮೇಲೆ ಅವ್ರು ಇರಲೇಬೇಕು. ಓಕೆ, ಸೊ ಮಾತುಕತೆಗಳು ಆಗ್ತಿರ್ತಾವೆ. ಏನು ಬೇಕಲ್ಲ ಅವನ್ನ ಸುಮ್ಮನೆ ಜಸ್ಟ್ ಇಗ್ನೋರ್ ಮಾಡಬೇಕು, ಏನು ಮಾಡೋಕೆ ಬರಂಗಿಲ್ಲ ಅವನ್ನ, ಹೌದಾ? ನಾವು ಸುಧಾರಿಸ್ಕೋಬೇಕು. ಸೊ ಅದು ಆ ವಿಷಯ ಒಳಗೆ ಇಬ್ಬರೂ ಮಾಸ್ಟರ್ ಆಗ್ತದ್ರಿ ಅನ್ನಿಸುತ್ತೆ. ಸೊ ನೀವೇನಾದರೂ ಕಲೀತಿದ್ರಿ ಅಥವಾ ನೀವು ಒಂದು ಪ್ರೊಫೆಷನಲ್ ಆಗಿದ್ರಿ, ಈ relationship other than this relationship, ಈ ವ್ಯಕ್ತಿ ಬಗ್ಗೆ ಬಿಟ್ಟು, ಸೊ ಅದ್ರ ಬಗ್ಗೆನೇ ನೀವು ಜಾಸ್ತಿ ನಾಲೆಜ್ ತೊಗೋಬೇಕಂತನ ಮಾಡ್ತಿದ್ದೀರಿ. ಈ ವ್ಯಕ್ತಿ ಬಗ್ಗೆನೂ ಇನ್ನೊಂದು ಸ್ವಲ್ಪ ತಿಳ್ಕೊಬೇಕು, ಅವ್ರ ಹಿಂದೇನು ಮುಂದೇನು, ಅವ್ರ ಸ್ವಭಾವಗಳೇನೋ, ಅಂಡರ್ಸ್ಟ್ಯಾಂಡಿಂಗ್ ಏನೋ, ನಾನೆಲ್ಲಿ ತಪ್ಪಿದೆ, ಇನ್ನೂ ಏನು ಅರ್ಥ ಮಾಡ್ಕೋಬೇಕಾಗಿತ್ತು, ಇದು ಒಂಥರ ನಾಲೆಜ್ ಅದ, ಅದನ್ನು ನೀವು ತಿಳ್ಕೊಳಕತ್ತೀರಿ. ಸೊ ಆ ರೀತಿಯಾದಂಥ ಒಂದು ಪರಿವರ್ತನೆಗಳು ನಿಮ್ಮಿಬ್ಬರ ನಡುವೆ ನಡೆದಾವು ಈ ಸಂಬಂಧದೊಳಗೆ. ಸೊ ಇಲ್ಲಿ ನಿಮ್ಮ ರೀಡಿಂಗ್ ಬಂದ್ರೆ, ನಿಮ್ಮ ಕಾರ್ಡ್ಸಿಗೆ ಬಂದ್ರೆ, ನನ್ನ ವ್ಯೂವರ್ಸಿಗೆ ಸೊ ಬ್ರೇಕ್ ಥ್ರೂ ಬಂತಲ್ಲೇ ಇಲ್ಲ ಅಲೋನ್ನೆಸ್ ಬಂತ. ಸೊ ನಿಮ್ದೊಂದು ಕಂಫರ್ಟ್ ಝೋನ ನೀವು ದಾಟಿ ಬರೋಕೆ ಟ್ರೈ ಮಾಡ್ತಿದ್ದೀರಿ. ಯಾಕಂದ್ರೆ ನಿಮ್ಮ ಜೀವನದಾಗ ಭಾಳ ಕಷ್ಟ ಅನುಭವಿಸಿದ್ರಿ ಅನಿಸ್ತೈತಿ, ಒಂಟಿತನನ ಭಾಳ ಅನುಭವ್ಸಕತ್ತೀರ ಅನಿಸ್ತೈತಿ. ಅದರಿಂದ ಈಗ ನೀವು ಹೊರಗೆ ಬರಲೇಬೇಕು ನಾನು ಅನ್ನೋದು ಒಂದು ಆ್ಯಕ್ಷನ್ ತೊಗೊಳಕ್ಕೆ ರೆಡಿ ಆಗಿರಿ. ಭಾಳ ಸಮಾಧಾನದಿಂದ ತಾನಾಗಿ ಏನಾದರೂ ಪರಿಸ್ಥಿತಿಗಳು ಚೇಂಜ್ ಆಗ್ತಾವ ಅಂತ ಕಾದ್ರಿ, ಬಟ್ ಪರಿಸ್ಥಿತಿನೂ ಚೇಂಜ್ ಆಗಲಿಲ್ಲ, ಎದುರಿಗಿರೋ ಮನುಷ್ಯರು ಚೇಂಜ್ ಆಗಲಿಲ್ಲ, ಏನು ಚೇಂಜ್ ಇಲ್ಲ. ಸೊ ನೀವೇ ಚೇಂಜ್ ಆಗಕ್ಕೆ ಈಗ ರೆಡಿ ಆಗ್ಬಿಟ್ಟಿರಿ. ಇವತ್ತಿನ ದಿನ ನೀವು ಅನಿಸ್ಬೋದು, ಇಲ್ಲ ಅವ್ರನ್ನ ಯಾರನ್ನ ತೊಗೊಂಡು ಏನು ಮಾಡೋದೈತಿ, ನನಗೆ ನಾ ಚೇಂಜ್ ಆಗ್ಬೇಕು, ನನಗೆ ಇದರಿಂದ ಹೊರಗೆ ಬರ್ಬೇಕಂದ್ರೆ ನಾ ಚೇಂಜ್ ಆಗಬೇಕು. ಸೊ ಆ್ಯಕ್ಷನ್ ಓರಿಯೆಂಟೆಡ್ ಆಗ್ತಿದ್ದೀರಿ ಇವತ್ತು. ಯಾಕಂದ್ರೆ ತಾಳ್ಮೆಗೂ ಒಂದು ಮಿತಿ ಅಂತ ಇರ್ತೈತಿ, ಆ ತಾಳ್ಮೆ ಕಟ್ಟೆ ನಿಮ್ದು ಇವತ್ತು ಒಡಿಬಹುದು. ಇವತ್ತು ಸಮಾಧಾನದ ಎಲ್ಲ ಸಹಿಸ್ಕೊಂಡು ಬರಕತ್ತಿದ್ರಿ, ಇವತ್ತು ಜೋರು ಮಾತಾಡ್ಬೋದು ನೀವು. ಇವತ್ತು ಯಾರ ಜೊತೆಗೆ ಬರ್ಸ್ಟ್ ಆಗ್ತೇವಂತೇವಲ್ಲ, ಎಷ್ಟು ದಿನ ನಾನು ತಡ್ಕೊಳ್ಳಿ, ನನ್ನ ಮನಸ್ಸಿನಾಗ ಎಲ್ಲ ಹೇಳ್ಬೇಕಂತ ಜೋರಾಗಿ ಕಿರ್ಚಾಡೋದು ಒದರಾಡೋದಂತೀವಿ ನಾವು, ಆ ರೀತಿ ಆಗಬಹುದು. ಲಿಟ್ರಲಿನ ಬಾಯಿ ಬಿಟ್ಟು ಮಾತಾಡ್ಬೋದು ನೀವು ಜೋರು ಜೋರಾಗಿ. ಇಲ್ಲ ನಿಮ್ಮ ಮನಸ್ಸೊಳಗೆ ನಿಮಗೆ ಇಷ್ಟೆಲ್ಲ ನಿಮ್ಮದು ಗೊಂದಲಗಳನ್ನು ಆಗ್ಬೋದು. ಇದನ್ನೆಲ್ಲ ಬಿಟ್ಟು ಹೋಗ್ಬಿಡ್ಲ ಎಲ್ಲನೂ, ಎಲ್ಲರೂ ಒಂದು ದೂರ ಹೋಗಿ ನನ್ನ ಪಡಿನ ಇದ್ದು ಬಿಡ್ಲ ಅಂತ ಅನಿಸು ಮನಸ್ಥಿತಿನೇ ಇವತ್ತೈತೆ ನಿಮ್ದು. ಸೊ ಮೆಡಿಟೇಷನ್ ಮಾಡಿರಿ, ಇದಕ್ಕೆ ಇಂಪಾರ್ಟೆಂಟ್ಲಿ ಅಂದ್ರೆ ಮೆಡಿಟೇಷನ್ ಮಾಡಿರಿ. ಸಮಾಧಾನ ಈಗ ಇಷ್ಟೆಲ್ಲ ಅನ್ನಿಸ್ತಲ್ಲ ನಿಮಗೆ, ಹಾಂ, ಭಾಳ ಕಿರಿಕಿರಿ ಆಗತೈತಿ ಮನಸ್ಸೊಳಗೆ, ತಲೆ ಒಳಗೆಲ್ಲ ನನಗೆ ಯಾಕೋ ಸಮಾಧಾನ ಇಲ್ಲ. ಸುಮ್ಮನೆ ಒಂದು ಕಡೆ ಎಲ್ಲರ ಸಮಾಧಾನದ ಜಾಗಕ್ಕೆ ಹೋಗ್ರಿ, ಸೈಲೆಂಟ್ರ ಜಾಗಕ್ಕೆ ಹೋಗ್ರಿ. ನಿಮ್ಮ ಮನೆಯೊಳಗಿದ್ರೆ ಸರಿ, ಇಲ್ಲ ನಿಮ್ಮ ಮನೆ ಹತ್ರ ಯಾವ್ದಾರು ದೇವಸ್ಥಾನ ಗಿವಸ್ಥಾನ ಎಲ್ಲರೂ ಇದ್ದ ಅಂದ್ರೆ ಎಲ್ಲರೂ ಒಂದು ಕಾಮ್ ಆ್ಯಂಡ್ ಕ್ವೈಟ್ ಪ್ಲೇಸ್ ಇರ್ತದೆ, ಅಲ್ಲಿ ಹೋಗಿ ಸುಮ್ಮನೆ ಕುಂತ್ಬಿಡ್ರಿ. ಏನು ಕೆಟ್ಟ ವಿಚಾರಗಳನ್ನ ಮಾಡಬೇಡ್ರಿ. ಆದ್ರೆ ಇಂಪಾರ್ಟೆಂಟ್ಲಿ ಈಗ ಎಲ್ಲರಿಗೂ ಜೀವನದಾಗ ಕಷ್ಟ ಸುಖ ಇರ್ತಾವೆ. ಹಾಂ, ಸೊ ಸ್ವಲ್ಪ ಸೈಲೆಂಟಾಗಿ ನೋಡ್ರಿ, ಈ ಸಮಯ ಕಳೆದು ಹೋಗುತ್ತದೆ, ಇಷ್ಟ ಮುಗೀತು. ಸೊ ಇದು ನಿಮ್ದು ಎರ್ನಜಿ ಇವತ್ತು. ಸೊ ನಿಮ್ಮ ವ್ಯಕ್ತಿ ಎರ್ನಜಿ, ನಿಮ್ಮ ವ್ಯಕ್ತಿಗೆ ಏನಾದರೂ ಇಷ್ಟು ದಿನದೊಂದು ಪಶ್ಚಾತ್ತಾಪ ಕಾಡ್ತಿತ್ತು, ನಾನು ಹಿಂಗೆ ಮಾಡಬಾರ್ದಾಗಿತ್ತು, ಈ ಸ್ಟೆಪ್ ತೊಗೋಬಾರ್ದಾಗಿತ್ತು, ನಿಮ್ಮ ಜೊತೆಗಿರ್ಬೋದು ಅಥವಾ ಅವ್ರ ಜೀವನದೊಳಗಾಗಿತ್ತು, ಹಾಂ, ಅದರಿಂದ ಸ್ವಲ್ಪ ಕೂಲ್ ಆಗ್ತದಾರ, ಹೀಲಪ್ ಆಗ್ತದಾರ. ಅದಕ್ಕೊಂದು ಕ್ಷಮೆನೂ ಕೇಳ್ಬೇಕು ಅನ್ನಿಸ್ತಿರ್ಬೋದು, ಮನಸ್ಸು ಶಾಂತಿ ಆಗ್ತಿರ್ಬೇಕಾಗಿ ಅನ್ನಿಸ್ಬೋದು ಇವತ್ತು. ಅಂಥ ವಿಷಯಗಳು ಏನಾದ್ರು ನಡೆದಿದ್ರೆ ಅಥವಾ ಒಂದು ಟೈಮ್ ಬರಲಿ, ನಾನು ಅಂದ್ರೆ ಅದನ್ನು ಸರಿ ಮಾಡ್ಕೋಬೋದನ, ನಾ ಏನು ಒಂದು ಏನು ತಪ್ಪು ಮಾಡಿದ್ದೆ, ನನ್ನ ಗಿಲ್ಟ್ ಫೀಲ್ ಮಾಡಿಸ್ತಿರ್ತೈತಲ್ಲ ಒಳಗಿಂದ, ಅಥವಾ ತಲೆ ಒಳಗೆ ಏನೋ ಒಂದು ವಿಷಯ ಕೊರಿತಿರ್ತೈತಿ, ಅದಕ್ಕೊಂದು ಸರಿಯಾದ ಸಮಯ ಬರಲಿ, ನಾನು ಅದರಿಂದ ಹೊರಗೆ ಬರ್ತೀನಿ ಅಥವಾ ಅದಕ್ಕೊಂದು ಆ್ಯಕ್ಷನ್ ತೊಗೊತೀನಿ. ಯೋಚನೆ ಭಾಳ ಮಾಡ್ತಾರೆ ಇವತ್ತು, ಯೋಚನೆ ಮಾಡಿ ಮಾಡಿ ಅರ್ಧವ್ರಿಗೆ ಇವತ್ತು ಆಯಾಸ ಆಕತಿ.
ಬರೀ ಮಂದಿ ಮಾತು ಕೇಳ್ಕೊಂಡು, ಬೇರೆಯವರೆಲ್ಲ ಹೇಳಿದ ಮಾತು ಕೇಳ್ಕೊಂಡು ಭಾಳ ಅವರಿಗೆ ತಲೆ ಒಳಗೆ ಭಾಳ ಯೋಚನೆಗಳು ಬರ್ತಿರ್ಬೋದು ಇವತ್ತು. ಹಂಗೆ ಏನಾರ ಬರ್ತಿತ್ತಂದ್ರೂ ಇವತ್ತು at the end of the day ಏನು ಮಾಡ್ತಾರೆ ಅವ್ರು, ಇಲ್ಲ ಇಂಥವೆಲ್ಲ ಬಿಟ್ಟು ಬರ್ಬೇಕು, ನಾನಾಗಿರ್ಬೇಕು. ಕಿರಿಕಿರಿ ಮಾಡ್ಕೊತಾರೆ ಇವತ್ತು, ಇಲ್ಲ ಅನ್ನಂಗಿಲ್ಲ. But at the end of the day ಮತ್ತೆ ಕೂಲಾಗಿ ತಮ್ಮನ್ನು ತಾವು ಕಂಟ್ರೋಲ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ತಮ್ಮೊಳಗಾಗಿದಂಥವೆಲ್ಲ ಕಿಚಿ ಪಿಚಿ ಅಂತೀವಲ್ಲ ನಾವೆಲ್ಲ, ಅವನ್ನ ಗೊಂದಲಗಳನ್ನ, ಇಲ್ಲ ನಾನಾಗಿರ್ಬೇಕು ಅಂದ್ರೆ, ನಾನಾಗಿರ್ಬೇಕಂದ್ರೆ ನಾ ಏನಿದ್ದೆ, ನನ್ನ ಒರಿಜಿನಾಲಿಟಿ ಏನು, ಇವ್ರು ಏನೋ ಅಂದ್ರೆ ಅಂದ್ಕೊಂಡು ನಾನು ಯಾಕೆ ಇಷ್ಟು ರಿಯಾಕ್ಷನ್ ಕೊಟ್ಟೆ, ನನಗಿದು ಆಗಲ್ಲ ಅಂದ್ರೆ ಆಗಲ್ಲ, ನನಗೆ ನಾ ಸ್ಟ್ರಾಂಗ್ ಅದೇನಿ, ಏನೇ ಅದು ಪರಿಸ್ಥಿತಿ ಇರಲಿ ಅದನ್ನು ನಾನು ಸಮ ಮಾಡೋಕ್ಕಷ್ಟು ನನ್ನ ಕಡೆ ಸಶಕ್ತ ಅದೇನು ನಾನು ಅಂತನ್ನೋದು ಅವ್ರಿಗೆ ಒಂದು ಇವತ್ತು ಫೀಲಿಂಗ್ ಬರ್ತೈತಿ at end of the day. So ಇದು ಇವತ್ತು ನಿಮ್ದು ಎರ್ನಜಿ. ಸೊ ಏಂಜಲ್ ಗೈಡೆನ್ಸ್ ಏನು ಬರ್ತಾವೆ ನಿಮಗೆ ನೋಡೋಣ ಅಂತ. ಏಂಜಲ್ ಗೈಡೆನ್ಸ್ ಇವತ್ತಿನ ದಿನ ನಿಮ್ಗೆ ಏಂಜಲ್ಸ್ ಪ್ಲೀಸ್ ಗೈಡ್ ಮಾಡಿ ನನಗೆ. ವೈಟಾಲಿಟಿ, ಫುಲ್ ಎನರ್ಜೆಟಿಕ್ ಆಗಿರ್ರಿ. ಎನರ್ಜೆಟಿಕ್ ಆಗಿಲ್ಲ ಅಂದ್ರೂ ನೀವು ಬೇಜಾರಾಗಿಲ್ಲ, ಇಲ್ಲ ನಾ ಭಾಳ ಅಂದರೆ ಸ್ಟ್ರಾಂಗ್ ಅದೇನಿ, ಎನರ್ಜೆಟಿಕ್ ಅದೇನಿ ಅಂತ ನೀವು ಹೇಳ್ಕೊತಿರ್ಬೇಕು ಇವತ್ತು. ಅದು ನಿಮ್ಮನ್ನು ಬೂಸ್ಟ್ ಮಾಡ್ತೈತಿ ಇವತ್ತು. ಸುಮ್ಮನೆ ಖಾಲಿ ಕುಂದ್ರಬೇಡ್ರಿ ಅಂತ ನಿಮ್ಗೆ ಹೇಳ್ತಿರೋದಿಲ್ಲ. ಯಾಕಂದ್ರೆ ಖಾಲಿ ಕುಂತ್ಕೊಳ್ಳೆ ಬೇಜಾರಾಗಿ ಏನೋ ಆತು ನಮ್ಗೇನೋ ಬೇಜಾರಾತು, ನೋವಾತು, ಏನೋ ಆತು, ನಮ್ಗೇನು ಮಾಡೋಕ್ಕಾಗಿಲ್ಲ ಕೆಲಸ, ಸುಮ್ಮನೆ ಕುಂತ್ಕೊಳ್ಳಿ ತಲೆಯಾಗ ಇನ್ನೊಂದು ಸ್ವಲ್ಪ 108 ಏನಾನ ಬರ್ತಾವೆ. ಸೊ ಏನಾದರೂ ಒಂದು ಕೆಲಸ ಮಾಡ್ತಿರ್ರಿ, ಏನಾದರೂ ಒಂದು ಆ್ಯಕ್ಷನ್ ತೊಗೋರಿ ಅಂತ. ಫೇತ್, ನಂಬಿಕೆ ಕಳ್ಕೊಬೇಡ್ರಿ, ಜೀವನದ ಮೇಲೆ ನಂಬಿಕೆ ಕಳ್ಕೊಬೇಡ್ರಿ. ಏನು ಆಗ್ತದವೆಲ್ಲ ಹೇಳಿದ್ನೆಲ್ಲ, ಈ ಸಮಯ ಕಳೆದು ಹೋಗುತ್ತದೆ. ಸೊ ಇದು ಇದೇ ಇದು ಟೈಮ್ ಇರಂಗಿಲ್ಲ. ಕತ್ಲಾಗಿದ್ಮೇಲೆ ಬೆಳಕು ಬರಲೇಬೇಕು. ಬೆಳಕಿತ್ತು ಭಾಳ ಬೆಳಕೈತ್ರಿ ನಮ್ಗೆ ನಮ್ಮ ಜೀವನದಾಗ ಅಂದ್ರೆ ಕತ್ಲು ಬಂದೇ ಬರ್ತೈತೆ ಯಾವಾಗ. ಆ ಸೂರ್ಯಾಗ ಗ್ರಹಣ ಹಿಡಿತೈತೆ ಅಂದಮೇಲೆ ನಮ್ದೇನು ದೊಡ್ಡ ಮಹಾ. ಸೊ ಸೂರ್ಯನ ಸುಮ್ಮನೆ ಇರ್ತಾನಲ್ಲ, ಗ್ರಹಣ 3 ತಾಸು 4 ತಾಸು ಎಷ್ಟೆಷ್ಟು ಆ ಟೈಮ್ನಾಗ, ಯಾಕಂದ್ರೆ ಅವನಿಗೆ ಗೊತ್ತು ಅದು ಕಳೆದು ಹೋಗ್ತೈತೆ ಅಂತ. ಹಂಗೆ ನಮ್ಮ ಜೀವನದೊಳಗೆ ಕಳೀತೈತಿ. ಫೇತ್ ಕಳ್ಕೊಬ್ಯಾಡ್ರಿ. ನೀವು ನಂಬಿದಂಥ ದೇವರು, ನೀವು ನಂಬಿದಂಥ ಶಕ್ತಿ ನಮ್ಗೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗ್ತೈತಿ. ಏನೇ ಕಷ್ಟ ಬಂದರೂ ನಮ್ಮ ಜೊತೆಗೆ ಮ್ಯಾಲೊಬ್ಬರು ಅದಾರೆ ಅನ್ನೋದನ್ನು ನೀವು ಮರಿಬೇಡ್ರಿ ಅಂತ ನಿಮ್ಗೆ ಇವತ್ತಿನ ರೀಡಿಂಗ್. ಡಿವೈನ್ ಗೈಡೆನ್ಸಿ. ಯಾಕಂದ್ರೆ ನಿಮಗೆ ಡಿವೈನ್ ಆಲ್ರೆಡಿ ಅಂದ್ರೆ ನೀವೇನು ನಂಬಿದ ಶಕ್ತಿ ಐತಲ್ಲ ನಮ್ದು, ಆ ಶಕ್ತಿ ನಿಮಗೆ ಗೈಡೆನ್ಸ್ ಮಾಡ್ತದಾರ, ಗೈಡೆನ್ಸ್ ಮಾಡ್ತದಾರ. ಈ ಮಕ್ಕಳು, ನಾವು ಉದಾಹರಣೆ ಹೇಳ್ತೀನಿ, ಮಕ್ಕಳು ಸಣ್ಣ ಮಕ್ಕಳು ಓಡಾಡೋದು ಕಲಿತಾರ.
ನಮ್ಮನ್ನು ಆ ಜಾಗದಾಗ ಇಟ್ಕೊಳ್ರಿ. ಓಡಾಡೋದು ಕಲಿ ಮುಂದೆ ಕಲಿ ಮುಂದೆ ಏನು ಮಾಡ್ತೇವೆ ನಾವು? ಸುಮ್ಮನೆ ದೊಡ್ಡೋರಾದಾರ ತಾಯಿ ಅಂತ, ತಾಯಿ ಸಹ ಏನು ಮಾಡ್ತಾಳೆ, ಸುಮ್ಮನೆ ಕುತ್ಕೊಂಡು ನೋಡ್ತಿರ್ತಾಳೆ. ಅದು ಮಗು ನಾಲ್ಕು ಹೆಜ್ಜೆ ಹೋಕತಿ, ಬೀಳ್ತತಿ, ಬಿತ್ಕುಳೆ ಓಡೋಗಿ ಹೋ ಎತ್ತಕ್ಕೆ ಹೋಗಲ್ಲ. ಬೀಳ್ಬೇಕು, ಏಳ್ಬೇಕು, ಮತ್ತೆ ನಡೆಯೋದು ಕಲಿಬೇಕು. ನೋಡಿ ನಗ್ತೇವಲ್ಲ, ಮಗು ಬಿದ್ದಾಗ ನಗ್ತೇವೆ ನಾವು, ಓ ಬಿತ್ತು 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 ಎತ್ತ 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 ಅಂತಂದು. ಹಂಗೆ ದೇವ್ರು ನಮ್ಗೆ ಗೈಡೆನ್ಸ್ ಮಾಡ್ತಿರ್ತಾನೆ, ಹಿಂದೆ ಇರ್ತಾನಲ್ಲ ಹಿಂದೆ. ನಾವು ಬೀಳ್ತಿರ್ಬೇಕು, ಏಳ್ತಿರ್ಬೇಕು, ಅಂದ್ರೆ ಮುಂದೆ ಹೋಗ್ತಿರ್ತೀವಿ, ಕಲಿತಿರ್ತೀವಿ. ಸೊ ನಿಮ್ಮ ಇಂಟ್ಯೂಷನ್ಸ್ ಏನು ಹೇಳ್ತಾವೋ, ನಿಮ್ಮ ಅಂತರಾತ್ಮ ಏನು ಹೇಳ್ತೈತೆ, ಅದನ್ನು ಫಾಲೋ ಮಾಡಿರಿ, ಅದ್ರ ಕಡೆ ಲಕ್ಷ್ಯ ಕೊಡ್ರಿ ಅಂತ ನಿಮ್ಗೆ ಇವತ್ತು ಗೈಡೆನ್ಸ್. 678, ಆ್ಯಕ್ಚುಲಿ 786 ಬಂದೈತೆ ನೋಡಿರಿ. 786 ಒಂದು ರಿಲಿಜಿಯಸ್ ನಂಬರ್ ಅಂತ ಹೇಳ್ತಾರಲ್ಲ, ಸೊ ಡಿವೈನ್ ಇಲ್ಲಿ ನಿಮ್ಗೆ ಐತಿಲ್ಲೇ, ಸೊ ಹೆದರಬೇಡ್ರಿ. 617 386 786, ಹೌದಾ? ಸೊ ನೀವೇನೇ ಪರಿಸ್ಥಿತಿ ಒಳಗದ್ರಿ, you are been guided, guarded. So be happy. So next ಇಲ್ಲಿ ಕ್ವಶನ್ ನಿಮ್ದು ಏನಾದರೂ ಕ್ವಶನ್ಸ್ ಇದ್ರೆ ಕೇಳ್ಕೊಳ್ರಿ, ಪಿಕ್ ಮಾಡಿರಿ. ಪಿಕ್ ಮಾಡಿಕೊಂಡು ಆನ್ಸರ್ಸ್ ಏನು ಬರ್ತಾವೆ ನೋಡ್ಕೊಳ್ರಿ. ಕನ್ಫ್ಯೂಷನ್ಸ್ ನಿಮ್ಗೆ ಕಮ್ಮಿ ಆಗ್ತಾವೆ. ಸೊ ವಿಡಿಯೋ ಪಾಸ್ ಮಾಡಂಗಿದ್ರೆ ಮಾಡ್ಕೋಬೋದು. ಕಾರ್ಡ್ಸ್ ತೆಗೆದ್ಮೇಲೆ ಸೆಲೆಕ್ಟ್ ಮಾಡ್ಕೊಳ್ರಿ. So card number 1, card number 2, card number 3, 4 and 5. 5 ಕ್ವಶನಿಗೆ 5 card ನೀವು ಯಾವ್ದಾರು ಸೆಲೆಕ್ಟ್ ಮಾಡ್ಕೋಬೋದು, ಪಾಸ್ ಮಾಡಿ ಮಾಡ್ಕೋಬೋದು. Okay, so let us start. Card number 1, the situation will improve. ನೀವಿರೋಂಥ ಪರಿಸ್ಥಿತಿ ಇಂಪ್ರೂವ್ ಆಗ್ತಾ ಐತಿ, so don't worry. Okay, card number 2, wait. ಸ್ವಲ್ಪ ಪಾಸ್ ತೊಗೊಳ್ರಿ. ಏನು ಕೆಲಸ ಮಾಡ್ತಿದ್ದೀರಿ, ಏನು ಯೋಚನೆ ಮಾಡ್ತಿದ್ದೀರಿ, ನೀವೇನು ಕ್ವಶನ್ ಕೇಳ್ಕೊಂಡ್ರಿ, ಸ್ವಲ್ಪ ಕಾಯಿರಿ ಅಂತ ಹೇಳ್ತಿದಾರೆ. ವೇಟ್ ಮಾಡಿರಿ ಅಂದರೆ ಸ್ವಲ್ಪ ಕಾಯಿರಿ, ಇನ್ನು ಕಾಯಿರಿ ಅಂದ್ ಅದನ್ನು ಹಂಗೆ ಅನ್ಕೋಬೋದು ನೀವು. ಇಲ್ಲಾಂದ್ರೆ ವೇಟ್ ಅಂದ್ರೆ ಒಂದು ಪಾಸ್ ತೊಗೋಬೇಕು, ಗಡ್ಬಡ್ ಮಾಡಬೇಡ್ರಿ. ಗಡಿಬಿಡಿ ಮಾಡ್ಕೊಂಡು ನನಗೆ ಆಗ್ಬೇಕಾಗ್ಬೇಕು ಇಲ್ಲ, ಒಂದು ಸ್ವಲ್ಪ ವೇಟ್, ಸ್ಟಾಪ್ ಅಂದ್ರೆ ಮತ್ತೆ ಮುಂದಿನ ದಾರಿ ಕ್ಲಿಯರ್ ಆಗ್ತಾವೆ. Card number 3, take actions. ನೀವೇನು ಕ್ವಶನ್ ಕೇಳ್ಕೊಂಡಿರಿ ಅದಕ್ಕೆ ನೀವು ಆ್ಯಕ್ಷನ್ ತೊಗೊಳಕತ್ತಿಲ್ಲ, ತೊಗೊಳ್ರಿ ಅಂತ ಹೇಳ್ತಿದಾರೆ. Card number 4, a year from now. ಇವತ್ತಿಂದ ಯಾವಾಗ ನೋಡ್ತೀರೋ ಈ ರೀಡಿಂಗ್ನ, ಅವತ್ತಿಂದ ಒಂದು ವರ್ಷದೊಳಗೆ ನಿಮ್ಮದು ಕೆಲಸ ಆಗ್ತೈತಿ ಅಂತ ಹೇಳ್ತಿದಾರೆ ನೀವು ಅಂದ್ಕೊಂಡಿದ್ದ.
So don't stop. Card number 5ಗೆ don't stop. ನೀವೇನು ಕೆಲಸ ಮಾಡ್ತಿದ್ದೀರಿ ಅದು ಇನ್ನೂ ಅದಕ್ಕೆ ಟೈಮ್ ಬೇಕು. ಸೊ ಕೀಪ್ ಆನ್ ವರ್ಕಿಂಗ, ಅದ್ರ ಮೇಲೆ ಇನ್ನೂ ಕೆಲಸ ಮಾಡ್ಕೊತೀರಿ, ನಾಲೆಜ್ ತೊಗೊತೀರಿ. ಅದೇನೈತಲ್ಲ, ಇದು ಆಗಿಲ್ಲ, ಕೆಲಸ ಆಗಲಿಲ್ಲ ನನಗೆ, ಉದಾಹರಣೆಗೆ ಏನೋ ಮಾಡ್ತಿದ್ದೀನಿ, ನನಗೆ ಆ ಕೆಲಸ ಆಗಕತ್ತಿಲ್ಲ ಯಾಕೋ ನನಗಿದು, ನಾ ಎಕ್ಸಾಮ್ ಉದಾಹರಣೆ ಸಣ್ಣದೇ ತೊಗೊಂಡ್ರೆ ಎಕ್ಸಾಮ್ ಬರೀತಿರ್ತೆ, ಫೇಲ್ ಆಗ್ತದೆ, don't stop. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಓದ್ರಿ, ಇನ್ನೊಂದು ಎಕ್ಸಾಮ್ ಕಟ್ರಿ, ಇನ್ನೊಂದು ಕಟ್ರಿ, ಹಿಂಗೆ. ಸೊ ಹೆಲ್ಪ್ಫುಲ್ ಆತು ಅನ್ಕೊಂತ ಈ ರೀಡಿಂಗನ್ನು ಮುಗಿಸೋಣ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you, have a great day.